ದೇವಿ ಮಹಾದೇವಿ ಮಹಾದೇವಿ ಇನ್ನು ಮುಂದೆ ಶಬ್ದವಿಲ್ಲ. ಸ್ವಾಮಿನಿ ನೀನು ಶಾಶ್ವತೆ ನೀನು, ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ಹೆಂಗೆ ಒಬ್ಬನೇ ದೇವ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಳ್ತಾರೋ ಹಾಗೆ ಮಹಾದೇವ ಮಹಾದೇವ ಇನ್ನು ಮುಂದೆ ಶಬ್ದವಿಲ್ಲ ಅಂತ ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನೀನು ಒಬ್ಬನೇ ದೇವ ಅಂತ ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಉದ್ಗಾರ ತೆಗಿತಾರೆ. ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವೆಲ್ಲ ಅರಿಯಲು. ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ಒಬ್ಬನೇ ದೇವ ಮಹಾದೇವ ಮಹಾದೇವ ಇನ್ನು ಮುಂದೆ ಶಬ್ದವಿಲ್ಲ. ಹೆಂಗೆ ಹೇಳ್ತಾರೋ ಹಂಗೆ ನನಗೆ ಮಹಾದೇವಿಗೆ ಹೇಳಬೇಕು ಅಂತ ಅನಿಸುತ್ತೆ. ಮಹಾದೇವಿ ಮಹಾದೇವಿ ಇನ್ನು ಮುಂದೆ ಶಬ್ದವಿಲ್ಲ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನೀನೊಬ್ಬಳೇ ದೇವಿ. ಹಾಗೆ ಯಾಕೆ ಜಗವೆಲ್ಲರಿಯಲು ಜಗವೆಲ್ಲರಿಯಲು ನೀನೊಬ್ಬನೇ ದೇವ ಅಂತ ಮಹಾದೇವನಿಗೆ ಬಸವಣ್ಣನವರು ಹೇಳ್ತಾರೆ. ಅಂದರೆ ಜಗತ್ತು ಅರಿದಂಗೆ ದೇವರು ಒಬ್ಬ ಇದ್ದಿರ್ಬೋದು, ಆದರೆ ಜಗತ್ತು ಅರಿಯೋ ಹಾಗೆ ಮಾಡಿತ್ತಲ್ಲ, ಅದು ಬಹಳ ಮುಖ್ಯವಾದದ್ದು. ಜಗತ್ತಿನ ಗಮನ ಇಲ್ದಂಗೆ, ಜಗತ್ತಿಗೆ ಅರಿವಿಲ್ದಂಗೆ ದೇವರ ಅಸ್ತಿತ್ವ ಇದ್ದಿರಬಹುದು, ಆದರೆ ಜಗತ್ತು ಅರಿಯೋ ಹಾಗೆ ಪ್ರಕಟ ರೂಪುಗೊಂಡಂತಹ ದೇವ ಮಹಾದೇವ. ಹಂಗೆ ಇಲ್ಲಿ ಮಹಾದೇವಿ ಜಗತ್ತು ಅರಿಯುವ ರೀತಿಯಲ್ಲಿ ಅವಳ ಒಂದು ವ್ಯಕ್ತಿತ್ವವನ್ನು, ಅಸ್ತಿತ್ವವನ್ನು ಅವಳು ಪ್ರಕಟಗೊಳಿಸಿಕೊಂಡದ್ದು ಅವಳ ಮಹಿಮೆ ಅಂತ. ಈ ಜಗತ್ತಿನಲ್ಲಿ ಎರಡು ರೀತಿಯಲ್ಲಿ ತಾತ್ವಿಕ ಬೆಳವಣಿಗೆಗೆ ಎರಡು ರೀತಿಯಲ್ಲಿ ಸಹಕಾರವೂ ಸಿಕ್ಕತ್ತೆ, ಅಡ್ಡಿ ಆತಂಕಗಳು ಸಿಗ್ತವೆ. ಬರೀ ಸಹಕಾರದಿಂದಲೇ ವಿಕಾಸ ಆಗತ್ತಂತೇನಿಲ್ಲ, ಅಡ್ಡಿ ಆತಂಕಗಳಿಂದ, ಪರೀಕ್ಷೆ ಚಿಕಿತ್ಸೆಗಳಿಂದಲೂ ಕೂಡ ವಿಕಾಸ ತೀವ್ರವಾಗಿ ಆಗ್ತೈತೆ ಅಂತ.
ಸಹಕಾರದಿಂದ ಸಾಮಾನ್ಯವಾದ ಬೆಳವಣಿಗೆ ಆಗ್ತೈತೆ. ಆದರೆ ಅಡ್ಡಿ ತೊಡರು ಎಡರುಗಳಿಂದ ಈ ಸಾಧನೆ ಮತ್ತು ವಿಕಾಸ ತೀವ್ರಗತಿಯನ್ನು ಪಡೆಯುತ್ತದೆ. ಅಮ್ಮ ಅಪ್ಪ ಸಹಕಾರ ಮಾಡಿದರು, ಗುರುಲಿಂಗ ಜಂಗಮರು ಸಹಕಾರ ಮಾಡಿದರು, ಬಸವಣ್ಣನವರು ಚನ್ನಬಸವಣ್ಣನವರು ಸಹಕಾರ ಮಾಡಿದರು. ಕೌಶಿಕ ಎಡರು ತೊಡರಾದ, ಆಮೇಲೆ ನಮ್ಮ ಕಿನ್ನರಿಯ ಬೊಮ್ಮಯ್ಯ ಎಡರು ತೊಡರನ್ನಿಕ್ಕಿದ, ಈಗ ಪ್ರಭುದೇವರು ಎಡರು ತೊಡರುಗಳನ್ನಿಕ್ಕಿದ್ರು. ತಂದ್ಕೋತಿದ್ದಾಳೆ.
Eega is a twenty twelve movie directed by S S Rajamouli.
ಇರೋ ವ್ಯವಸ್ಥೆಯಿಂದ ಮತ್ತೆ ಇನ್ನೂ ಹೊರಗೆ ಹೋಗ್ತಿದ್ದಾಳೆ, ಇನ್ನೂ ಇನ್ನೂ ವ್ಯಾಪಕ, ಇನ್ನೂ ವಿಶಾಲವಾಗಿ. ಅಂದರೆ ಈ ದೇಹ ಅನ್ನೋದೇ ಒಂದು ಅವಳಿಗೆ ಎಡರು ತೊಡರಾಗಿ ಕಾಣಿಸ್ತಾ ಇದೆ. ಒಂದು ಹಂತದಲ್ಲಿ ಪೂರಕವಾಗಿದ್ದು ದೇಹ ಕೆಲಸ ಮಾಡುತ್ತೆ, ಮತ್ತೊಂದು ಹಂತದಲ್ಲಿ ಎಡರು ತೊಡರಾಗಿನೂ ವಿಕಾಸಕ್ಕೆ ಕೆಲಸ ಕೊಡುತ್ತೆ.
These are the top results.
ಎರಡು ರೀತಿಯಲ್ಲೂ ವಿಕಾಸ ಆಗುತ್ತೆ ಅನ್ನೋದನ್ನು ಇಲ್ಲಿ ಗಮನಿಸಬೇಕು. ದೇಹವನ್ನು ಪೂರಕವಾಗಿ ಬಳಸ್ಕೊಂಡು ಸಾಧನ ಸಾಧನ ದೇಹ ಒಂದು ಸಾಧನ ಅನ್ನೋ ಅರ್ಥದಲ್ಲಿ ಅದನ್ನು ಅಷ್ಟೊಂದು ರಕ್ಷಣೆ ಮಾಡ್ಕೊಂಡು ಬಂದಳು ಅವಳು. ಬೆತ್ತಲೆಯಾಗಿಸಿಕೊಂಡು ದೇಹವನ್ನು ರಕ್ಷಣೆ ಮಾಡಿಕೊಂಡ್ಳು. ಅನುಭವ ಮಂಟಪದ ಶರಣಗಣಗಳ ಒಳಗಾಗಿ ದೇಹವನ್ನು ರಕ್ಷಣೆ ಮಾಡಿಕೊಂಡ್ಳು. ದೇಹವನ್ನು ರಕ್ಷಣೆ ಮಾಡ್ಕೊಂಡಿಲ್ಲ ಅಂತಂದರೆ ಅವಳಿಗೆ ಸಾಧನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಇವತ್ತು ಅದನ್ನು ಕೂಡ ಅವಳು ವಿಸರ್ಜನೆ ಮಾಡುವಂತಹ ಪ್ರಶ್ನೆ ಬಂದಿದೆ ಈಗ ಅವಳಿಗೆ. ಇಷ್ಟು ಕಾಲದಿಂದ ರಕ್ಷಣೆ ಮಾಡ್ಕೊಂಡು ಬಂದು ಸಾಧನವಾಗಿದ್ದ ದೇಹ ಇವತ್ತು ಅದನ್ನು ಕೂಡ ವಿಲೀನ ಮಾಡಿಬಿಡಬೇಕು. ಅದು ನನಗೆ ಈಗ ಬೇಡ. ಈಗ ಹೆಂಗೆ ಬಟ್ಟೆ ಎಡ್ರಾಯ್ತೋ ಹಂಗೆ ದೇಹ ಕೂಡ ಎಡ್ರು. ಹಾಕೊಂಡಿರೋ ಬಟ್ಟೆ ಒಮ್ಮೊಮ್ಮೆ ಭಾರ ಆಗುತ್ತೆ ನಮಗೆ ಅಲ್ವಾ? ಬಟ್ಟೆನ ಬಿಸಾಕ್ಬಿಡ್ಬೇಕು ಅಂತ ಅನಿಸುತ್ತಲ್ಲ, ಸ್ನಾನ ಮಾಡ್ಬೇಕಾದ್ರೆ ಬಿಸಾಕ್ಬಿಡ್ಬೇಕು ಅನಿಸುತ್ತೆ, ರಾತ್ರಿ ಮಲ್ಕೊಳ್ಬೇಕಾದ್ರೆ ಬೇಡಪ್ಪ ಈ ಬಟ್ಟೆ ಅಂತ ಅನಿಸುತ್ತೆ. ಹಾಂ, ಹೆಂಗೋ ಅಂದರೆ ನನ್ನ ಜೊತೆಗೆ ನಾನು, ನಿದ್ರೆ ಅಂದರೆ ನನ್ನ ಜೊತೆಗೆ ನಾನು. ಅಲ್ಲಿ ಆಡಂಬರದ ವೇಷಭೂಷಣ ಅಲಂಕಾರ ಅಂತೂ ಇರಲ್ಲ, ಎಲ್ಲ ಅಲಂಕಾರ ಕಿತ್ತಾಕ್.
ಕಡಿಮೆ ಬಟ್ಟೆನಲ್ಲಿ ಇರ್ತೀವಿ, ಒಂದೊಂದು ಸತಿ ಬಟ್ಟೆನೇ ಬೇಕನ್ಸಲ್ಲ. ಹಾಗೆ ಸ್ನಾನ ಮಾಡಬೇಕಾದ್ರೂ ಅಷ್ಟೇ, ಹೊರಗಡೆ ಏನೆಲ್ಲ ಅಲಂಕಾರ ಮಾಡ್ಕೊಂಡಿರ್ತೀವಿ, ಎಷ್ಟು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡಿರ್ತೀವಿ, ಎಷ್ಟೇ ಚೆನ್ನಾಗಿರೋ ಬಟ್ಟೆ ಆದರೂ ಕೂಡ ಸ್ನಾನ ಮಾಡಬೇಕಾದ್ರೆ ಬಿಚ್ಚಾಕಿನೇ ಸ್ನಾನ ಮಾಡೋದು. ಯಾಕೆಂದರೆ ಅವೆಲ್ಲ ನನ್ನ ಜೊತೆಗಿನ ನನ್ನ ಸಂಬಂಧವನ್ನು ಗಟ್ಟಿಗೊಳಿಸುವಂತಹ ಕ್ಷಣಗಳಲ್ಲಿ ಬಟ್ಟೆ ಬೇಕಾಗಲ್ಲ. ಹಂಗೆ ಈ ದೇಹ ಅನ್ನೋದು ಒಂದು ಬಟ್ಟೆ ಆಗಿತ್ತು, ಒಂದು ಕವಚ, ರಕ್ಷಾ ಕವಚವಾಗಿತ್ತು. ಅದು ಶರಣಗಣಗಳೊಳಗೆ ಹಾಡಿ ಪಾಡಿ ನಲಿದಾಡೋದಕ್ಕೆ ಅದೊಂದು ಆಸ್ಪದವನ್ನು ನೀಡಿತ್ತು. ಆದರೆ ಇವಾಗ ಅದೆಲ್ಲ ದಣಿವಾಯಿತು. ಇವಾಗ ಹಾಡಿ ಪಾಡಿ ಕುಣಿದು ದಣಿದು ಈಗ ಮತ್ತೆ ಆ ಮೀರಿದ ಸುಖದಲ್ಲಿ ತನ್ನೊಡನೆ ತಾನು ಹಾಗೆ ಇರುವ ಆ ಕ್ಷಣದಲ್ಲಿ ಈ ದೇಹ ಅನ್ನೋ ಬಟ್ಟೆ ಕೂಡ ಕಳಚಿ ಬಿಡಬೇಕು ಅನ್ನುವಂತಹ ಒಂದು ಸ್ಥಿತಿನಲ್ಲಿ ಮಹಾದೇವಿ ನಿಂತಿದ್ದಾಳೆ. ನಾನು ಏನು ಶುರು ಮಾಡಿದೆ ಅಂದರೆ, ಜಗವೆಲ್ಲರಿಯಲು ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವೆಲ್ಲ ಅರಿಯಲು. ಜಗತ್ತು ಅರಿಯೋ ರೀತಿನಲ್ಲಿ ನೀನು ನಿನ್ನ ಶಾಶ್ವತವಾದ ಸ್ವಾಮಿತ್ವವನ್ನು ಗುರುತು ಮಾಡಿಕೊಟ್ಟೆ. ಇದು ಬಹಳ ಮುಖ್ಯ. ಜಗತ್ತಿಗೆ ಗೊತ್ತಿಲ್ದಂಗೆ ದೇವರು ಇಲ್ಲ ಅಂತಲ್ಲ, ದೇವರು ಅನ್ನುವಂಥ ಒಂದು ಅಸ್ತಿತ್ವ ಬಿದ್ಕೊಂಡೈತೆ, ಅದನ್ನು ಜಗತ್ತು ಅರಿತಿರ್ಬೇಕಂತೇನಿಲ್ಲ. ಹಾಗೆ ಹಾಗೆ ಎಷ್ಟೋ ಸಾಧಕರು ಸಾಧನೆ ಮಾಡಿರಬಹುದು, ಹೆಣ್ಣು ಮಕ್ಕಳು ಕೂಡ ಸಾಧನೆ ಮಾಡಿರಬಹುದು, ನಿರ್ವಾಣ ಸ್ಥಿತಿಯನ್ನು ಪಡೆದಿರಬಹುದು. ಅದು ಜಗತ್ತಿಗೆಲ್ಲ ಅರಿವಿಗೆ ಬರುವ ರೀತಿನಲ್ಲಿ ಒಂದು ಸಾಧನೆ ಮಾಡಿದ್ಲಲ್ಲ ಮಹಾದೇವಿ, ಅದು ಅದು ಮಹಾದೇವ ಹೇಗೆ ಜಗತ್ತಿಗೆ ಅರಿವು ಬರೋ ಹಾಗೆ ಆತ ವಿಷಕಂಠನಾದ. ಇಲ್ಲ ಅಂತಂದರೆ ಅವನು ವಿಷನ ಸೇವಿಸಿರಲಿಲ್ಲ ಅಂತಂದರೆ ಎಲ್ಲರ ಹಾಗೆ ಅಮೃತವನ್ನು ಕುಡಿದು ಒಬ್ಬ ದೇವತೆ ಅನ್ನಿಸ್ಕೊಳ್ತಿದ್ದ. ಅವನಿಗೆ ಮಹಾದೇವ ಅನ್ನುವಂತಹ ಒಂದು ಶಾಶ್ವತವಾದ ಪದವಿ ಸಿಗ್ತಿರಲಿಲ್ಲ. ಎಲ್ಲರೂ ಮರಣವನ್ನು ಗೆದ್ದವರು, ಅಮೃತತ್ವದ ದಾರಿನಲ್ಲಿ ನಡೆದವರು ಯಾರು? ಬಹಳಷ್ಟು ದೇವತೆಗಳು, ಅಸಂಖ್ಯಾತ ದೇವತೆಗಳಿದ್ದಾರೆ, ಅವ್ರನ್ನೂ ಲೆಕ್ಕ ಹಾಕೋಕ್ಕಾಗಲ್ಲ. ಅವರಲ್ಲಿ ಅಸಂಖ್ಯಾತ ದೇವತೆಗಳಲ್ಲಿ ಒಬ್ಬನೇ ಒಬ್ಬ ಮಹಾದೇವ ಅನ್ಸ್ಕೊಳ್ತಾನೆ. ಯಾಕಂದರೆ ಅವನು ಅಮೃತತ್ವವನ್ನು ದಾಟಿ ಸತ್ಯ ಸತ್ಯದ ನಿಲುವಿಗೆ ನಿಂತ್ಕೊಳ್ತಾನೆ. ಸತ್ಯ ಸತ್ಯ ಅನ್ನೋದಕ್ಕೆ ಚಿತ್ತದಲ್ಲಿ ಸತ್ಯವನ್ನು ತುಂಬಿಕೊಂಡಂತಹ ಒಂದು ಅಸ್ತಿತ್ವ, ಅದಕ್ಕೆ ಮಹಾದೇವ ಅಂತ ಹೇಳ್ತಾರೆ. ಅಮೃತತ್ವವನ್ನು ಮೀರಿ ಮೀರಿ ಸಾಗಿದಂಥದ್ದು. ಯಾಕಂದರೆ ಅಮೃತ ಅಂತ ಇರಬೇಕಾದ್ರೆ ಅಲ್ಲಿ ಮರಣ ಇರೋದ್ರಿಂದ, ಮೃತ ಅಂತ ಶಬ್ದ ಇರೋದ್ರಿಂದ ಅಮೃತ ಅಂತ ಇರುತ್ತೆ ಅಲ್ಲೇನಪ್ಪ? ಹಾಂ, ಜನನ ಮರಣಗಳ ದಾಟಿ ದಾಟಿ. ಯಾಕಂದರೆ ಅಮೃತ ಅನ್ನುವಲ್ಲಿ ಜನ್ಮ ಐತೆ, ಎಲ್ಲ ದೇವತೆಗಳು ಜನ್ಮಿಸಿದ್ದಾರೆ, ಹುಟ್ಟಿದ್ದಾರೆ ಹುಟ್ಟಿದ್ದಾರೆ. ಆದರೆ ಆ ಹುಟ್ಟನ್ನು ಅವರು ಸಾವಿಲ್ಲದ ಜನ್ಮವನ್ನಾಗಿ ಮಾಡಿಕೊಂಡಿರುವುದರಿಂದ ಸುರರು, ದೇವತೆಗಳು ಅಂತ ನಾವು ಕರಿತೀವಿ.
Here are some results from the web.
ಆದರೆ ನಮ್ಮ ಮಹಾದೇವ ಹುಟ್ಟೇ ಇಲ್ಲ. ಹುಟ್ಟೇ ಇಲ್ಲ ಅಂದಮೇಲೆ ಸಾವಿಲ್ಲ ಅನ್ನುವ ಪ್ರಶ್ನೆ ಇಲ್ಲ, ಅವನಿಗೆ ಅಮೃತತ್ವದ ಪ್ರಶ್ನೆ ಇಲ್ಲ. ಆ ಹುಟ್ಟೇ ಇಲ್ಲ, ಅದು ಸತ್ಯ. ಹುಟ್ಟೇ ಇಲ್ಲ ಅನ್ನೋದು ಸತ್ಯ. ನಾನು ಹುಟ್ತೀನಿ, ನನಗೆ ಸಾವಿಲ್ಲ ಅನ್ನೋದು ಅಮೃತ. ಆದರೆ ನಾನು ಹುಟ್ಟಲೇ ಇಲ್ಲ ಅನ್ನೋದಿದೆಯಲ್ಲ, ಅದು ಸತ್ಯ. ಆ ಸತ್ಯ ಯಾರಿಗೆ ತನ್ನ ಈ ಒಂದು ಹುಟ್ಟಿನ ಗುಟ್ಟು ರಟ್ಟಾಗುತ್ತೋ ಅವನಿಗೆ ಇಡೀ ಬ್ರಹ್ಮಾಂಡದ ಒಂದು ರಹಸ್ಯ ತೆರೆದು ಇರಿಸಲ್ಪಡ್ತತೆ ಅಂತ. ಹಾಗೆ ಇಡೀ ಜಗತ್ತಿಗೆ ಅರಿವು ಬರುತ್ತೆ, ಅರಿವಿಗೆ ಬಂತು ಮಹಾದೇವನ ಒಂದು ಮಹಿಮೆ. ಹಾಗೆ ಇಲ್ಲಿ ಮಹಾದೇವಿ ಕೂಡ ಮಹಾದೇವನಿಗೆ ಸಮಸಮವಾಗಿ ನಿಂತ್ಕೊಳ್ತಾಳೆ. ಮಹಾದೇವಿ ಮಹಾದೇವಿ ಇನ್ನು ಮುಂದೆ ಶಬ್ದವಿಲ್ಲ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನೀನೊಬ್ಬಳೇ ದೇವಿ ಅಂತ ಹೇಳಬೇಕು ಅಂತ ಅನಿಸುತ್ತೆ. ಅಷ್ಟು ಪ್ರಮಾಣದಲ್ಲಿ ಜಗತ್ತಿಗೆ ಅರಿವಿಗೆ ಬರಬೇಕು, ಅಷ್ಟು ಪ್ರಮಾಣದಲ್ಲಿ ಪ್ರಭುದೇವರು ಅವರಿಗೆ ಪರೀಕ್ಷೆಗಳನ್ನು ಒಡ್ತಾರೆ, ಚಿಕಿತ್ಸೆಗಳನ್ನು ಮಾಡ್ತಾರೆ. ಇಲ್ಲಿ ಎರಡು ರೀತಿ, ಕೆಟ್ಟವರು ಅಂದರೆ ಕೌಶಿಕನ ದೃಷ್ಟಿ ಕೆಟ್ಟ ದೃಷ್ಟಿ, ನಮ್ಮ ಕಿನ್ನರಿ ಬೊಮ್ಮಯ್ಯನ ದೃಷ್ಟಿ ದೈವಿ ದೃಷ್ಟಿ. ಹೌದಾ? ಅವಳ ನಿರ್ವಾಣವನ್ನು ಪರಿಕಿಸಿತು ಯಾರು? ಕಿನ್ನರಿಯ ಬೊಮ್ಮಯ್ಯ ಅವಳ ನಿರ್ವಾಣವನ್ನು ಗಟ್ಟಿಗೊಳಿಸೋದಕ್ಕೋಸ್ಕರ. ಆ ಕೌಶಿಕನ ದೃಷ್ಟಿ ಕಾಮವನ್ನು ಕೆಣಕೋದಕ್ಕೋಸ್ಕರ ಇರುವಂತಹ ದೃಷ್ಟಿ. ಒಂದು ದುಷ್ಟ ದೃಷ್ಟಿ, ಇನ್ನೊಂದು ಶಿಷ್ಟ ದೃಷ್ಟಿ. ಓ, ಕಿನ್ನರಿ ಬೊಮ್ಮಯ್ಯ ಯಾಕೆ ಬರಬೇಕಾಗಿತ್ತು? ಕೌಶಿಕನಷ್ಟೇ ಅಷ್ಟೇ ಪ್ರಮಾಣದಲ್ಲಿ ಆತ ಕೂಡ ಸನಿಹಕ್ಕೆ ಬಂದಿರ್ತಾನೆ, ಆತ ಕೂಡ ಅವಳನ್ನು ಎಲ್ಲ ರೀತಿಯಲ್ಲೂ ಕಾಡಿಸ್ತಾನೆ, ಪೀಡಿಸ್ತಾನೆ. ಹೌದು, ಆದರೆ ಇಲ್ಲಿ ದೃಷ್ಟಿ ಏನಿದೆ ಅಂತಂದರೆ ಶಿಷ್ಟ ದೃಷ್ಟಿ ಇದೆ. ಅವಳ ನಿರ್ವಾಣವನ್ನು ಗಟ್ಟಿ ಮಾಡೋದಿದೆ. ಆದರೆ ಅಲ್ಲಿ ಏನಿದೆ ಅಂತಂದರೆ ಕೌಶಿಕಣ್ಣ ದೃಷ್ಟಿಯಲ್ಲಿ ಕಾಮವನ್ನು ಕೆಣಕೋದಿದೆ. ಇಲ್ಲಿ ಎರಡೂ ಪಾತ್ರ ಇದೆ. ಓ, ಕೌಶಿಕ ಇರಬಾರ್ದಾಗಿತ್ತು, ಬರೀ ಕಿನ್ನರಿ ಬೊಮ್ಮಯ್ಯ ಸಾಕಾಗಲಿಲ್ವಾ, ಕೌಶಿಕ ಸಾಕಾಗಲಿಲ್ವಾ, ಕಿನ್ನರಿ ಬೊಮ್ಮಯ್ಯ ಯಾಕೆ ಬೇಕು ಅಂತ ಕೇಳಿದ್ರು. ಹಾಗಲ್ಲ, ಇಲ್ಲೇನಿದೆ ಅಂದರೆ ಕೆಟ್ಟವರು ಅಥವಾ ರಾಕ್ಷಸರು, ದೈತ್ಯರು ಅಡೆತಡೆಗಳನ್ನು ಒಡ್ತಾರೆ ಅಂದರೆ ಅವ್ರ ಉದ್ದೇಶ ಒಂದಿರತ್ತೆ. ಆಮೇಲೆ ಒಳ್ಳೆಯವರು ಕೂಡ ಅಡೆತಡೆಗಳನ್ನು ಕೊಡ್ತಾರೆ, ನಮಗೆ ಎಡರು ತೊಡರುಗಳನ್ನು ನಿರ್ಮಾಣ ಮಾಡ್ತಾರೆ. ಹಾಂ, ಅವರಿಗೂ ಒಂದು ಉದ್ದೇಶ ಇದೆ. ಏನಕ್ಕೋಸ್ಕರ? ಒಳ್ಳೆಯವರು ಅಡೆತಡೆಗಳನ್ನು ಒಡ್ಡುವುದು ತಮ್ಮ ಶಕ್ತಿಯನ್ನು ನಮ್ಮೊಳಗೆ ತಂದು ಸ್ಥಿರಗೊಳಿಸೋದಕ್ಕೋಸ್ಕರ. ಇನ್ನು ಕೆಟ್ಟವರು ಅಡೆತಡೆಗಳನ್ನು ಒಡ್ಡೋದು ನಮ್ಮ ಶಕ್ತಿ ಜಗತ್ತಿಗೆ ಪ್ರಕಟವಾಗಲಿ ಅನ್ನೋದಕ್ಕೋಸ್ಕರ. ನೋಡಿ, ಒಳ್ಳೆಯವರುಗೆ ಬೇರೆ ದಾರಿ ಇಲ್ಲ, ಅಡೆತಡೆಗಳನ್ನೊಡ್ಡದೆ ಅವರ ಶಕ್ತಿಯನ್ನು ನಮ್ಮಲ್ಲಿ ಪ್ರವಿಷ್ಟಗೊಳಿಸೋದಕ್ಕೆ ಅಡೆತಡೆಗಳನ್ನೊಡ್ಡದೆ ಬೇರೆ ದಾರಿಯೇ ಇಲ್ಲ. ಪ್ರಭುದೇವ ತನ್ನ ಜ್ಞಾನಶಕ್ತಿಯನ್ನು, ತನ್ನ ಆ ವೈರಾಗ್ಯದ ಆ ಬಲವನ್ನು ಮಹಾದೇವಿಗೆ ಧಾರೆ ಎರಿಬೇಕು. ಅಕ್ಕ ಮಹಾದೇವಿ ಹೇಳ್ತಾಳೆ, ನಾನು ಒಬ್ಬೊಬ್ಬರಿಂದ ಒಂದೊಂದು ತಗೊಂಡೆ, ಭಕ್ತಿಯನ್ನು ಒಬ್ಬರಿಂದ ತಗೊಂಡೆ, ಜ್ಞಾನವನ್ನು ಒಬ್ಬರು ನನಗೆ ಭಿಕ್ಷೆ ಕೊಟ್ಟರು, ವೈರಾಗ್ಯವನ್ನು ಒಬ್ಬರು ಭಿಕ್ಷೆ ಕೊಟ್ಟರು, ನನ್ನ ಭಿಕ್ಷಾ ಪಾತ್ರೆ ತುಂಬಿತು, ನಾನು ನಾನು ಹಾಯಾಗಿ ನನ್ನ ಒಂದು ಸಾಧನೆಯ ಮೇರುವನ್ನು ತಲುಪಿಬಿಟ್ಟೆ ಅಂತ ಹೇಳಿ. ಅಂದರೆ ಅರ್ ಅದು ಹೆಂಗೆ ಬರುತ್ತೆ, ಜ್ಞಾನ ಹೆಂಗೆ ಬಂತು, ಭಕ್ತಿ ಹೆಂಗೆ ಬಂತು ಅವಳೊಳಗೆ, ವೈರಾಗ್ಯ ಹೆಂಗೆ ಬಂತು? ಅದು ಅಡೆತಡೆಗಳ ಮೂಲಕವೇ, ಪರೀಕ್ಷೆ ಚಿಕಿತ್ಸೆಗಳ ಮೂಲಕವೇ ಆ ಜ್ಞಾನ, ಭಕ್ತಿ, ವೈರಾಗ್ಯಗಳೆಲ್ಲ ಅವಳೊಳಗೆ ಧಾರೆ ಎರೆಯಲ್ಪಡುತ್ತವೆ. ಸುಮ್ಮನೆ ಹಿಂಗೆ ನಾನು ಪಾತ್ರೆ ಹಿಡಿತೀನಿ ನೀನು ಹಾಕು, ಅದು ನಡೆಯಲ್ಲ. ಅದು ರುದ್ರ ರುದ್ರನರ್ತನ, ಅದು ಭಯಂಕರ ಭಯಂಕರ. ಅದು ಹೆಂಗೆ ಕಾರ್ಮೋಡ ಕವಿದ ಆಕಾಶ. ನಾವು ಒಂದು ಸತಿ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ವಿ, ಕಾರಲ್ಲಿ ಹೋಗ್ತಾ ಇದ್ದೀವಿ, ದಾರಿನಲ್ಲಿ ಕಾರಿದೆ, ಆ ಮಳೆ ಬರ್ತಾ ಇದೆ. ಅದು ಎಂಥ ಮಳೆ, ಅದು ಎಂಥ ಮೋಡ ಅಂದರೆ ಮಠ ಮಠ ಮಧ್ಯಾಹ್ನ ಬಿಸಿಲಿನಲ್ಲೂ ಕೂಡ ಮಧ್ಯರಾತ್ರಿ ಥರ ಕತ್ತಲು ಆವರಿಸ್ಕೊಂಡ್ಬಿಟ್ಟಿದೆ. ನಮ್ಮ ಕಾರಲ್ಲಿ ಒಂದು ಅಡಿಯಷ್ಟು ನೀರು ನಮ್ಮ ಪಾದ ಪಾದದಿಂದ ಮೊಣ್ಕಾಲು ಇನ್ನೇನು ಮೊಣ್ಕಾಲು ಹತ್ತಿರ ಹತ್ತಿರಕ್ಕೆ ನೀರು ಕಾರೊಳಗೆ ಬಂದುಬಿಟ್ಟಿದೆ.
ಮಠ ಮಠ ಮಧ್ಯಾಹ್ನದಲ್ಲಿ ಕತ್ಲು, ಕತ್ಲು ಎಷ್ಟು ಅಂದರೆ ಅಲ್ಲಿ ಬರೋಂಥ ಕಾರ್ಗಳು, ವಾಹನಗಳಿಗೆಲ್ಲ ಮುಂದೆ ಲೈಟ್ ಹಾಕ್ಕೊಂಡು ಅವು ಚಲಿಸ್ತಾ ಇದ್ದಾವೆ. ರಾತ್ರಿ ಹೊತ್ತಿನಲ್ಲಿ ಹೆಂಗೆ ದೀಪ ಹೊತ್ತಿಸ್ಕೊಂಡು ವಾಹನಗಳು ಚಲಿಸ್ತಾವಲ್ಲ, ಹಂಗೆ ಎಲ್ಲವೂ ಕೂಡ ದೀಪ ಹೊತ್ತಿಸ್ಕೊಂಡು ಆ ಕತ್ತಲನ್ನು ಭೇದಿಸ್ಕೊಂಡು ಹೋಗಬೇಕಾಗಿದೆ. ನೋಡಿ ಹೇಗಿದೆ. ಬೇಕಾದ ಹೊತ್ತಿನಲ್ಲಿ ಕಾರ್ಮೋಡ, ಬೆಳಕು ಇರಬೇಕಾದ ಹೊತ್ತಿನಲ್ಲಿ ಕಗ್ಗತ್ತಲು.
I found this on the web.
ಹಾಗೆ ಹಂಗೆ ಹಂಗೆ ಎಡರು ತೊಡರುಗಳಂದರೆ ಅಷ್ಟು ಭಯಂಕರ ಇರ್ತವೆ ಅಂತ. ಜಗತ್ತಿಗೆಲ್ಲ ಸಹಜ ಸಹಜವಾಗಿರಬೇಕಾದದ್ದು ಸಾಧಕನಿಗೆ ಅತ್ಯಂತ ಕ್ಲಿಷ್ಟ ಕ್ಲಿಷ್ಟವಾದಂಥ ಸನ್ನಿವೇಶ. ಆ ಜಗತ್ತೆಲ್ಲ ಉಣ್ಕೊಂಡು ತಿನ್ಕೊಂಡಿರ್ತತೆ, ಆದರೆ ಸಿದ್ಧಾರೂಢರಂಥವ್ರಿಗೆ ಆ ಸೂಸು ಮಣ್ಣನ್ನು ತಗೊಂಡು ನೀರಲ್ಲಿ ಕಲಸ್ಕೊಂಡು ತಿನ್ನಬೇಕಾದಂಥ ಪ್ರಸಂಗ ನೋಡಿ. ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಬಿದ್ದಿದ್ದಾವೆ ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರುಗಳು. ಬರೀ ಕೂಲಿ ಮಾಡೋರಿಗೆ ಆವತ್ತಿನ ಹೊತ್ತಿಗೆ ಊಟ ಸಿಕ್ಕತ್ತೆ. ಆದರೆ ಸಿದ್ಧಾರೂಢರಿಗೆ ಮಣ್ಣು ಸಿಕ್ತು, ಅಷ್ಟಾರು ಸಿಕ್ತು ಸಂಚಾರದಲ್ಲಿದ್ದಾಗ. ಆದರೆ ಯಾವಾಗ ಅವರು ಸ್ಥಿರವಾಗಿ ಉಳ್ಕೊಂಡ್ರೋ ಅವ್ರಿಗೆ ಮಣ್ಣು ಕೂಡ ಸಿಕ್ಕಲಿಲ್ಲ. ವಿಷ ವಿಷ ಅಂದರೆ ಈ ಪರಿಸ್ಥಿತಿ ನೋಡಿ. ಸಹಜವಾಗಿರಬೇಕಾದದ್ದು ಎಡ್ರು ಎಡ್ರು ಎಂಥ ಎಡ್ರು, ಒಂದು ತುತ್ತು ಅನ್ನ ಇಲ್ಲ. ಸಾವಿರ ಸಾವಿರ ಮುಖಗಳಲ್ಲಿ ತುತ್ತು ಮಾಡಿದ ಉಣಿಸಿದ ನಮ್ಮಪ್ಪ ಸಿದ್ಧಾರೂಢನಿಗೆ ಒಂದು ಕೈ ತುತ್ತನ್ನು ಕೊಡೋಕ್ಕೂ ಆಸ್ಪದ ಇಲ್ಲ. ಅದು ಅದು ಶಿವನೊಡ್ಡಿದ ಎಡ್ರದು ದುಷ್ಟರ ಮೂಲಕ, ಶಿಷ್ಟರ ಮೂಲಕ ಎಡರು, ದುಷ್ಟರ ಮೂಲಕ ಎಡರು. ಅಲ್ಲಿ ಅವಳು ವಿಷ ಹಾಕ್ತಾಳೆ. ಅದರ ಅರ್ಥ ಅದು ಎಡರು ಯಾಕಿದೆ ಅಂದರೆ, ಈ ಆ ಸಿದ್ಧಾರೂಢರ ಮಹಿಡಿ ಮಹಿಮೆ ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟ ಮಹಾತ್ಮಳವಳು. ಅವಳು ಯಾವಳು ವಿಷ ಉಣಿಸಿದಳೋ ಆ ಎಡರನ್ನು ಒಡ್ಡದೆ ಆ ಸಿದ್ಧಾರೂಢರ ಮಹಿಮೆ ಇಡೀ ಜಗತ್ತಿಗೆ ಅರಿವಿಗೆ ಬರುತ್ತಿರಲಿಲ್ಲ. ಅಂದರೆ ಇಲ್ಲಿ ಎರಡು ವ್ಯವಸ್ಥೆ ಇದೆ, ದುಷ್ಟ ವ್ಯವಸ್ಥೆ, ಶಿಷ್ಟ ವ್ಯವಸ್ಥೆ. ರಾಕ್ಷಸರು ಮತ್ತು ದೇವತೆಗಳು ಇಬ್ಬರೂ ಎಡರು ತೊಡರುಗಳನ್ನು ಒಡ್ಡುತ್ತಾರೆ. ರಾಕ್ಷಸರು ಒಡ್ಡುವಂತಹ ಎಡರು ತೊಡರುಗಳು ಸಾಧಕನ ಮಹಿಮೆಯನ್ನು ಇಡೀ ಜಗತ್ತಿಗೆ ಪರಿಚಯ ಮಾಡಿಸುವ ಉದ್ದೇಶವನ್ನು ಹೊಂದಿರುತ್ತವೆ. ಹಾಗೆ ಅವರು ಎಡರು ತೊಡರನ್ನು ಒಡ್ಡದೆ ಇಡೀ ಜಗತ್ತಿಗೆ ಅವರ ಮಹಿಮೆ ಅರಿವಿಗೆ ಬರುವುದಿಲ್ಲ. ಶಿವ ವಿಷವನ್ನು ಉಣ್ಣದೆ ಇಡೀ ಜಗತ್ತು ಅರಿಯುವ ಹಾಗೆ ಆತ ಮಹಾದೇವ ಮಹಾದೇವ ಇನ್ನು ಮುಂದೆ ಶಬ್ದವಿಲ್ಲ ಅನ್ನೋ ಮಹಿಮೆಯನ್ನು ಪಡೆಯೋದಕ್ಕೆ ಸಾಧ್ಯವಿರಲಿಲ್ಲ.
ಇನ್ನು ಒಳ್ಳೆಯವರು ಎಡರು ತೊಡರುಗಳನ್ನ ಒಡ್ಡುತ್ತಾರೆ. ಪ್ರಭುದೇವರಿಗೆ ಯಾಕೆ ಬೇಕಿತ್ತು, ಯಾಕೆ ಬೇಕಿತ್ತು? ಏನಿಲ್ಲ, ಅವರ ಶಕ್ತಿ, ಅವರ ವೈರಾಗ್ಯದ, ಅವರ ಜ್ಞಾನದ ಆ ಶಕ್ತಿಯನ್ನು ಮಹಾದೇವಿಯ ಚಿತ್ತ ಅನ್ನುವಂತಹ ಪಾತ್ರೆಯಲ್ಲಿ ತುಂಬಬೇಕಂದ್ರೆ ಆ ಪ್ರಶ್ನೆಗಳು ಪ್ರಶ್ನೆಗಳು ಪ್ರಶ್ನೆಗಳು, ಪರೀಕ್ಷೆಗಳು, ಆ ಅಬ್ಬರದ ಆ ದಾಳಿ ಇದೆಯಲ್ಲ, ಆ ವೈಚಾರಿಕ ಆ ಅನುಭವದ ಆ ಜ್ಞಾನದ ಆ ದಾಳಿ ಇದೆಯಲ್ಲ, ಅದಿಲ್ಲದೇನೆ ಅದು ಅವಳ ಒಳಗೆ ಪ್ರವೇಶ ಮಾಡೋದು ಅಸಂಭವನೀಯವಾಗಿತ್ತು. ಈ ಎರಡನ್ನೂ ಪೂರೈಸಿದಾಳೆ ಮಹಾದೇವಿ. ದುಷ್ಟರ ಹಾವಳಿಯಿಂದ ತನ್ನ ಮಹಿಮೆಯನ್ನು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟವಳು. ತನ್ನ ನಿರ್ವಾಣ ಸ್ಥಿತಿ, ಮಹಾದೇವಿ ಅಂದ ತಕ್ಷಣ ನಿರ್ವಾಣ, ನಿರ್ವಾಣ ಅಂದ ತಕ್ಷಣ ಅದಕ್ಕೆ ಕಾರಣವಾದ ಕೌಶಿಕ ಅಲ್ಲಿ ನೆನಪಿಗೆ ಬರ್ತಾನೆ. ಅಂದರೆ ಇಡೀ ಜಗತ್ತಿಗೆ ಒಬ್ಬ ಹೆಣ್ಣು ಮಗಳು ನಿರ್ವಾಣವಾಗಿರಬಹುದು ಅನ್ನೋ ಮಹಿಮೆಯನ್ನು ಎತ್ತಿಕೊಟ್ಟವನೇ ಕೌಶಿಕ. ಆ ಮಹಾ ಆ ಆ ಆ ಅಸ್ತಿತ್ವವೇ, ಅನಂತವಾದ ಅಸ್ತಿತ್ವವೇ ಕೌಶಿಕನ ರೂಪದಲ್ಲಿ ಮಹಾದೇವಿಯ ಮುಂದೆ ದುಷ್ಟ ರೂಪದಲ್ಲಿ ಬಂದು ಮಹಾದೇವಿಯ ಮಹಿಮೆಯನ್ನು ಇಡೀ ಜಗತ್ತೆಲ್ಲ ಅರಿಯುವ ಹಾಗೆ ಅವಳ ನಿರ್ವಾಣದ ಮಹಿಮೆಯನ್ನು ಪರಿಚಯಿಸಿಕೊಟ್ಟಿತು. ಆ ಅನಂತವಾದ ಅಸ್ತಿತ್ವವೇ ಪ್ರಭುದೇವರ ರೂಪದಲ್ಲಿ ಬಂದು ತನ್ನಲ್ಲಿರುವ ಅನಂತ ಚೇತನ ಶಕ್ತಿಯನ್ನೆಲ್ಲ ಮಹಾದೇವಿಗೆ ಧಾರೆ ಎರೆಯೋದಕ್ಕೋಸ್ಕರ ಪರಿಪರಿಯಾಗಿ ಅವಳನ್ನು ಕಾಡಿಸಿ ಪೀಡಿಸಿ, ಅವಳನ್ನು ಪರೀಕ್ಷಿಸಿ ಚಿಕಿತ್ಸೆಗೆ ಒಳಪಡಿಸಿ ಒರಗಲ್ಲಿಗೆ ಹಚ್ಚಿ ಚೊಕ್ಕ ಚಿನ್ನವಾಗಿಸಿ ನಮ್ಮ ಮುಂದೆ ತಂದೆ ನಿಲ್ಲಿಸಿತು. ಈಗ ಮಹಾದೇವಿಯ ಸ್ಥಿತಿ ಏನು ಬಂದಿದೆ ಅಂದರೆ, ಇಲ್ಲಿಯವರೆಗೂ ಸಾಧಕವಾಗಿದ್ದನ್ನು ಬಾಧಕವಾಗಿದ್ದನ್ನು ಬಾಧಕವಾಗಿದ್ದನ್ನು ಮಾತ್ರ ಬಿಟ್ಕೊಂಡು ಬಿಟ್ಕೊಂಡು ಸಾಧಕವಾಗಿದ್ದನ್ನು ಅನುಸಂಧಾನ ಮಾಡ್ಕೊಂಡು ಬಂದಿದ್ದಾಳೆ ಅವಳು. ಹಾಂ, ಇದಕ್ಕೆ ಮನನ ಅಂತ ಹೇಳೋದು, ಹೌದಾ? ಆದರೆ ಈಗ ನಿಧಿಧ್ಯಾಸದ ಮಟ್ಟಕ್ಕೆ ಹೋಗ್ತಿದ್ದಾಳೆ ಅವಳು. ಸಾಧಕವಾದದ್ದನ್ನು ಬಾಧಕವಾದದ್ದನ್ನು ಒಟ್ಟೊಟ್ಟಿಗೆ ಎಲ್ಲವನ್ನೂ ಕೂಡ ಬಿಟ್ಟು ಹಾಕಿಬಿಟ್ಟು ತದಾಕಾರ ಏಕ ಏಕೋಭಾವದಲ್ಲಿ ನಿಲುಗಡೆಯಾಗುವಂತಹ ಸ್ಥಿತಿ. ಅರಿವನ್ನಕರ ಅರ್ಚಿಸಿದೆ, ಅರಿವನ್ನಕರ ಪೂಜಿಸಿದೆ, ಅರಿವನ್ನಕರ ಹಾಡಿದೆ ಹೊಗಳಿದೆ. ಅರಿವುಗೆಟ್ಟು ಮರಹು ನಷ್ಟವಾಗಿ ಭಾವ ನಿರ್ಭಾವವಾಗಿ ಕೂಡಲ ಸಂಗಯ್ಯನಲ್ಲಿ ಸರ್ವನಿವಾಸಿಯಾದೆ. ಅರಿವಿರೋವರೆಗೂ ಅಪ್ಪ ನಾನು ಹಾಡಿದೆ ಪಾಡಿದೆ, ಈಗ ಅರಿವು ಗೆಡೋ ಸಮಯ. ಯಾಕೆ ಅರಿವು ಗೆಡಬೇಕು? ಮರವು ನಷ್ಟ ಆಗಬೇಕಂದ್ರೆ ಅರಿವು ಗೆಡಬೇಕು. ಇಲ್ಲಿವರೆಗೂ ಅರಿತಿದ್ದನ್ನೆಲ್ಲ ಬಿಟ್ಟಾಕ್ಬಿಡ್ಬೇಕು. ಅಂದರೆ ಅನುಭಾವಿಗಳ ಸಂಘವನ್ನೂ ಕೂಡ ಅವಳೀಗ ತೊರೆಯುವಂತಹ ಒಂದು ಪ್ರಸಂಗ.
ಶರಣರ ಅಗಲಿಕೆಗಿಂತ ಸಾವುದೇ ಲೇಸು ಅಂತ ಹೇಳ್ತಾರೆ. ಹೌದು, ಆ ವಿಶಿಷ್ಟವಾದ ನೋವಿದೆ, ಅಲ್ಲಿ ನೋವಿದೆ. ಹೆಂಗೆ ಬೇನೆ ತಿನ್ನದೇನೆ ಮಗು ಹುಟ್ಟಲ್ವೋ ಹಂಗೆ ಚಿತ್ತದ ಪ್ರಸವ ಪ್ರತಿಪ್ರಸವದಿಂದ ಜ್ಞಾನ ಪೂರ್ಣತೆಯಿಂದ ಪರಿಪೂರ್ಣತೆಯ ಕಡೆಗೆ ಸಾಗುವಾಗ ಆ ಕೋಟಿ ಸಿಡಿಲುಗಳ ಆ ಆರ್ಭಟದ ಒಂದು ಆ ಬೇನೆ ಬೇನೆ ಅನ್ನ ತಡ್ಕೊಳ್ಬೇಕಾಗತ್ತೆ ಸಾಧಕ. ಒಂದು ಮಗುನ ಹೆರಬೇಕಾದ್ರೆ ತಾಯಿ ಬೇನೆ ತೆರೆದು ಒಂದಂಶ, ಆದರೆ ಅದರ ಕೋಟಿ ಕೋಟಿ ಪಾಲು ಕಷ್ಟವನ್ನು ಚಿತ್ತದ ಪ್ರಸವದಲ್ಲಿ, ಅಂದರೆ ಇದೇ ದೇಹ ಇದೇ ಮನಸ್ಸು, ಇಲ್ಲಿಯೇ ಪ್ರಜ್ಞೆಯ ಪುನರ್ಜನ್ಮಗಳನ್ನು ಪಡೀತಾ ಪಡೀತಾ ಪ್ರಜ್ಞಾ ವಿಕಾಸವನ್ನು ಮಾಡಿಕೊಳ್ಳುತ್ತಾ ಸಾಗುವ ಸಾಧಕ ಅತ್ಯಂತಿಕವಾದ ಕಷ್ಟಗಳನ್ನು ಎದುರಿಸ್ತಾ ಬರ್ತಾನೆ. ಆದರೆ ಅತಿಯಾದ ಆ ಬೇನೆಯ ಆ ನೋವನ್ನು ತಾಯಿ ಮಗುಗೋಸ್ಕರ, ಅವಳ ದೃಷ್ಟಿ ಮಗು ಕಡೆ ಇರೋದ್ರಿಂದ ಆ ಬೇನೆಯನ್ನು ಅವಳು ಕಿಂಚಿತ್ತಾಗಿ ಹೇಗೆ ಸಹಿಸಿಕೊಳ್ಳುತ್ತಾಳೋ ಹಾಗೆ ಸಾಧಕನ ದೃಷ್ಟಿ ಲಿಂಗದಲ್ಲಿರೋದ್ರಿಂದ ಆ ಲಿಂಗಕ್ಕೋಸ್ಕರ ಈ ಜಗತ್ತಿನ ದೇವತೆಗಳ, ರಾಕ್ಷಸರ, ಕೆ ದುಷ್ಟರ, ಶಿಷ್ಟರ ಎಲ್ಲ ಎಡರು ತೊಡರುಗಳನ್ನು ಕೂಡ, ಆ ಬೇನೆ ಬವಣೆಗಳನ್ನು ಕೂಡ ಕಿಂಚಿತ್ ಅಂತ ಅನ್ನಿಸಿ ದೃಷ್ಟಿಯನ್ನು ಲಿಂಗದಲ್ಲಿ ನೆಟ್ಟು ಯಾವುದರಲ್ಲಿ ದೃಷ್ಟಿಯನ್ನು ಇರಿಸುವುದರಿಂದ ಅದುವೇ ನಾನಾಗುತ್ತೇನೆಯೋ ಅದಕ್ಕೆ ಲಿಂಗ ಅಂತ ಹೇಳೋದು. ಬೇರೆ ಕಡೆಗೆ ನಾವು ದೃಷ್ಟಿ ಕೊಟ್ಟರೆ ಅದುವೇ ನಾವಾಗಕ್ಕೆ ಬರಲ್ಲ, ಸಮರಸ ಸಂಭವಿಸೋದಿಲ್ಲ. ಆದರೆ ಪರಮಾತ್ಮನಲ್ಲಿ ದೃಷ್ಟಿ ಇರಿಸುವುದರಿಂದ, ಲಿಂಗದಲ್ಲಿ ದೃಷ್ಟಿ ಇರಿಸೋದ್ರಿಂದ, ಬರೀ ಇರಿಸ್ ದೃಷ್ಟಿ ಇರಿಸಿದ ಮಾತ್ರಕ್ಕೆ ಅದು ನನ್ನೊಂದಿಗೆ ಕೂಡಿಕೊಂಡು ಬಿಡುತ್ತದೆ. <laughs> ಇದು ಮಹಿಮೆ, ಇದು ಮಹಿಮೆ. ನೋಟವೇ ಕೂಟ, ನೋಡಿದ ತಕ್ಷಣ ಅದು ಕೂಡ್ಕೊಂಡೇ ಬಿಡುತ್ತೆ. ಅದು ಒಂದಿಷ್ಟು ಕಿಂಚಿತ್ ಸಮಯ ಅಲ್ಲಿ ವ್ಯವಧಾನ ಏನೂ ಇಲ್ಲ. ಆದರೆ ಆ ದೃಷ್ಟಿ ನಿಲ್ಲಿಸೋದಿದೆಯಲ್ಲ, ಅಷ್ಟಕ್ಕೋಸ್ಕರ ಮಹಾದೇವಿ ಇಷ್ಟೆಲ್ಲ ಪರಿಪಾಟಲ ಮಾಡಿ ಒಂದು ಕ್ಷಣದ ನಿಲುಗಡೆಗೋಸ್ಕರ ಇಷ್ಟೆಲ್ಲ ಸಾಧನೆ. ಒಂದು ಕ್ಷಣ ನಿಂತರೂ ಸಾಕು, ಅದು ಅದಕ್ಕೋಸ್ಕರ ಕಾಯ್ತಾ ಇರುತ್ತೆ. ಒಂದು ಕ್ಷಣ ನನ್ನ ಕಡೆ ಈ ಜೀವ ನನ್ನ ಕಡೆ ನೋಡ್ತತಾ, ಮುಗಿದೋಯ್ತು. ನೋಡಿದ ತಕ್ಷಣವೇ ಕೂಡಿಕೊಂಡು ಬಿಡುತ್ತದೆ, ತತ್ಕಾಲ ಕೂಡಿಕೊಂಡು ಬಿಡುತ್ತದೆ. ಅಂತಹ ಒಂದು ಮಹಿಮೆಯನ್ನು ನಾವು ಮಹಾದೇವಿಯ ಚರಿತ್ರೆಯಿಂದ ನಮ್ಮ ಜೀವನದಲ್ಲಿ ಆ ಮಹಿಮೆ ಉಂಟಾಗಬೇಕು, ಅದು ಸ್ಫುರಣೆ ಆಗಬೇಕು. ಅದಕ್ಕೋಸ್ಕರ ನಾವು ಆ ಚರಿತ್ರೆಯನ್ನು ಆಲಿಸಬೇಕು. ಅಂತಹ ಒಂದು ಅವಕಾಶ ಮಾಡಿಕೊಟ್ಟಂತಹ ಬೆಳಗಿನ ಸತ್ಸಂಗಿಗಳ ಶ್ರೀಪಾದಕ್ಕೆ ನನ್ನ ಒಂದೆರಡು ಈ ನುಡಿ ಪುಷ್ಪಗಳನ್ನು ಅರ್ಪಣೆ ಮಾಡ್ತಾಯಿದ್ದೇನೆ. ಎಲ್ಲರಿಗೂ ಶರಣು ಶರಣು ಶರಣು.
ಶರಣು ಶರಣಾರ್ಥಿ ಅಮ್ಮನವರ ಪರ್ಸನ್. ಓಂ ನಮಃ ಶಿವಾಯ.